ರಾಜ್ಯದ ಹಲವು ಕಾನ್ವೆಂಟ್ ಶಾಲೆಗಳು ದಸರಾ ಹಬ್ಬದ ಸಂದರ್ಭದಲ್ಲಿ ಸರ್ಕಾರದ ಸೂಚನೆಗಳನ್ನು ಧಿಕ್ಕರಿಸುತ್ತಿರುವ ಬಗ್ಗೆ ಶ್ರೀರಾಮ ಸೇನೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಶಾಲೆಗಳು ದಸರಾ ರಜೆಯನ್ನು ನಿರಾಕರಿಸಿ ರಾಷ್ಟ್ರೀಯ ಹಬ್ಬಗಳನ್ನು ತಿರಸ್ಕರಿಸುತ್ತಿರುವುದು ಗಂಭೀರ ಸಮಸ್ಯೆ ಎಂದು ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ ಹರೀಶ್ ನಾಜರೆ ಆರೋಪಿಸಿದ್ದಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಹರೀಶ್ ನಾಜರೆ, ದಸರಾ ಭಾರತೀಯ ಸಂಸ್ಕೃತಿಯ ಅತ್ಯಂತ ಮಹತ್ವದ ಹಬ್ಬವೆಂದು ಹೇಳಿದ್ದಾರೆ. ಜಾತಿ, ಭಾಷೆ, ಧರ್ಮವನ್ನು ಮೀರಿ ಆಚರಿಸಲ್ಪಡುವ ಈ ಹಬ್ಬಕ್ಕೆ ಸರ್ಕಾರ ಒಂದು ವಾರದ ರಜೆ ಘೋಷಿಸಿದೆ. ಆದರೆ ಕೆಲವು ಕಾನ್ವೆಂಟ್ ಶಾಲೆಗಳು ರಜೆ ನೀಡದೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳನ್ನು ನಿಗದಿಪಡಿಸಿ ಹಬ್ಬದ ಸಂಭ್ರಮವನ್ನು ಹಾಳು ಮಾಡುತ್ತಿವೆ ಎಂದು ಆಕ್ರೋಶ ಹೊರಹಾಕಿದ್ದರು. ದಸರಾ ರಜೆಯ ಬದಲು ಪರೀಕ್ಷೆಗಳನ್ನು ನಿಗದಿಪಡಿಸಲಾಗಿದೆ. ಗಾಂಧೀಜಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಬಸವೇಶ್ವರರ ಭಾವಚಿತ್ರಗಳನ್ನು ಶಾಲೆಗಳಲ್ಲಿ ಪ್ರದರ್ಶಿಸುತ್ತಿಲ್ಲ. ಕನ್ನಡ ರಾಜ್ಯೋತ್ಸವ ಸೇರಿದಂತೆ ರಾಷ್ಟ್ರೀಯ ಹಬ್ಬಗಳಲ್ಲಿ ನಿರ್ಲಕ್ಷ್ಯ ಮಾಡುವುದು, ಹಿಂದೂ ಹಬ್ಬಗಳಿಗೆ ಸಂಬಂಧಿಸಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರಿಗೆ ಮಾನಸಿಕ ಮತ್ತು ಆರ್ಥಿಕ ತೊಂದರೆ ಕೊಡುವುದು, ಕ್ರಿಸ್ಮಸ್ಗೆ ಹತ್ತು ದಿನ ರಜೆ ನೀಡುವುದು, ಈ ಎಲ್ಲದರಿಂದ ಹಿಂದೂ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುತ್ತಿದೆ ಎಂದು ಆರೋಪ ಮಾಡಿದರು. ಅದೇ ರೀತಿ ತಮ್ಮ ಬೇಡಿಕೆಗಳಾದ ದಸರಾ ರಜೆ ಕಡ್ಡಾಯವಾಗಿ ನೀಡಬೇಕು, ಹಿಂದೂ ಹಬ್ಬಗಳಿಗೆ ಸಮಾನ ಗೌರವ ನೀಡಬೇಕು, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಕಡ್ಡಾಯವಾಗಬೇಕು, ತಕರಾರು ಮಾಡಿದ ಪೋಷಕರ ಮಕ್ಕಳಿಗೆ ಸೇಡು ತೀರಿಸುವ ಶಾಲಾ ಆಡಳಿತದ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಶ್ರೀರಾಮ ಸೇನೆ ಎಚ್ಚರಿಕೆ ನೀಡಿದೆ.
ಶ್ರೀರಾಮ ಸೇನೆ ಕರ್ನಾಟಕ ಎಲ್ಲ ಶ್ರೀರಾಮ ಸೇನೆ ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರ ಈ ವಿಷಯವನ್ನಂದ್ರೆ ದಸರಾ ಹಬ್ಬಕ್ಕೆ ಕೆಲವೊಂದು ಕಡೆ ರಾಜ್ಯದಾಗ ಸೂಟಿ ಕೊಡುವಾರ ಶಾಲೆಗಳು. ಸರ್ಕಾರದ ರಜೆ ಇದ್ರೂ ಸಹ ಕೆಲವೊಂದು ಕ್ರಿಶ್ಚಿಯನ್ ಶಾಲೆಗಳು, ಕೆಲವೊಂದು ಉರ್ದು ಶಾಲೆಗಳು ಈ ರೀತಿಯಲ್ಲಿ ಏನು ಮಾಡ್ತಾರೆ ಅಂದ್ರೆ ಯಾವುದೇ ರೀತಿ ಸರ್ಕಾರಿ ರಜೆಯನ್ನು ಕೊಡುವಾರ. ಆ ಕಾರಣದಿಂದ ಶ್ರೀರಾಮ ಸೇನೆ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಪ್ರಮೋದ್ ಅವರ ಕರ್ನಾಟಕ ರಾಜ್ಯಾದ್ಯಂತ ಒಂದು ಕರೆ ನೀಡಿದ್ದಾರೆ. ಯಾವ್ಯಾವ ಅಂದ್ರೆ ಸ್ಥಳೀಯ ಶಿಕ್ಷಣ ಅಧಿಕಾರಿಗಳಿಗೆ ಹೋಗಿ ಅಲ್ಲಿ ಯಾವ್ಯಾವ ದಸರಾ ರಜೆಯನ್ನು ಏನು ಕೊಡತ್ತಿಲ್ಲ, ಆ ದಸರಾ ರಜೆಯನ್ನ ಸಂಪೂರ್ಣವಾಗಿ ಇಡೀ ಕರ್ನಾಟಕ ತುಂಬ ಎಲ್ಲರೂ ಕಾನ್ವೆಂಟ್ ಕಾಲೇಜ್ಗಳಾಗಲಿ ಯಾವ ಶಾಲೆಗಳು ಬೇಕಾದಿರಲಿ ಸರ್ಕಾರಿ ಶಾಲೆಗಳು ಅಲ್ಲಿ ರಜೆ ಕೊಡ್ಲಿಕ್ಕೆ ಕೊಡತಿಲ್ಲ ಅನ್ನೋ ಕಾರಣಕ್ಕಾಗಿ ಅವ್ರು ಸಂಪೂರ್ಣವನ್ನ ರಜೆ ಕೊಡಬೇಕು. ಮತ್ತು ಹಿಂದೂ ವಿದ್ಯಾರ್ಥಿಗಳು ಏನದಾರ ಅವರು ಸಂಪೂರ್ಣವಾಗಿ ದಸರಾ ಉತ್ಸವವನ್ನು ಆಚರಿಸಬೇಕು ಎಂಬುದನ್ನ ನಮ್ಮ ಮೇನ್ ಉದ್ದೇಶ ಆಗೈತಿ. ಮತ್ತು ಕೆಲವೊಂದು ಕಡೆ ಗಾಂಧೀಜಿಯನ್ನ ಭಾವಚಿತ್ರವನ್ನ, ಅಂಬೇಡ್ಕರ್ ಭಾವಚಿತ್ರವನ್ನ, ಬಸವೇಶ್ವರ ಭಾವಚಿತ್ರವನ್ನ, ಹೀಗೆ ಅನೇಕ ನಮ್ಮ ರಾಷ್ಟ್ರೀಯ ಹೋರಾಟಗಾರರು ಏನದಾರ ಅವ್ರು ಯಾರನ್ನೂ ಭಾವಚಿತ್ರಗಳನ್ನ ಇಡಲಾರದೆ ಅವರನ್ನ ಅವಮಾನ ಮಾಡದಾರ. ಆ ಅವಮಾನವನ್ನು ತಡೆಯುವ ಸಂಬಂಧ ಅವೆಲ್ಲ ಏನು ಶಾಲೆಗಳು, ಸರ್ಕಾರಿ ಶಾಲೆಗಳು ಹಾಗೂ ಕಾನ್ವೆಂಟ್ ಶಾಲೆಗಳು ಅಲ್ಲಿ ಸಂಪೂರ್ಣವಾಗಿ ಅವರ ಭಾವಚಿತ್ರಗಳನ್ನ ಇಡಬೇಕು, ಅವರನ್ನ ಗೌರವಿಸಬೇಕು. ಮತ್ತು ಈ ದಸರಾ ರಜೆಯನ್ನು ಏನೈತಿ ಸಂಪೂರ್ಣವಾಗಿ ಎಲ್ಲವನ್ನು ಹದಿನೈದು ದಿನ ಏನೋ ಒಂದು ವಾರ ಕೊಟ್ಟಾರ, ಅವುಗಳನ್ನ ರಜೆಯನ್ನು ಕೊಡಬೇಕು. ಮತ್ತು ಆ ರಜೆಯನ್ನು ಇದ್ರೊಳಗ ಪರೀಕ್ಷೆಯನ್ನು ನಡೆಸತಾರ, ಅವು ಕೂಡಲೇನ ರದ್ದುಗೊಳಿಸ್ಬೇಕು. ಅಕಸ್ಮಾತ್ ಈ ಜಮಖಂಡಿ ಜಿಲ್ಲೆಯೊಳಗೆ ಜಮಖಂಡಿ ನಮ್ಮ ಏನು ರಬಕವಿ ತಾಲೂಕಿನ ಜಮಖಂಡಿ ಏನು ಸುತ್ತಮುತ್ತ ಹಳ್ಳಿಗಳೊಳಗೆ ಯಾವ್ದಾದ್ರು ಸರ್ಕಾರಿ ಶಾಲೆಯಲ್ಲಿ ರಜೆ ಕೊಡದೆ ದಸರಾ ಉತ್ಸವವನ್ನು ಆಚರಿಸ ಬಿಡ್ಲಿಲ್ಲ ಅಂದ್ರೆ ಉಗ್ರವಾಗಿ ಹೋರಾಟವನ್ನು ಎಚ್ಚರಿಕೆ ಕೊಡಬೇಕಾಗುತ್ತೆ ಅಂತ ಹೇಳಿ ಜಮಖಂಡಿ ಜಿಲ್ಲೆಯ ಮುಖಾಂತರ ನಾವು ನಿಮ್ಮಲ್ಲಿ ಮನವಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಯಮನಪ್ಪ ಕೋರಿ, ರಾಜು ಪಾಟೀಲ್, ಧರ್ಮಸಾಗರ ತುಂಗಳ, ಸಚಿನ್ ಮಹೇಶ ವಾಡಗಿ, ಕಾರ್ತಿಕ್ ಮೂಲಿಮನಿ, ಈಶ್ವರ್ ಚಲಮಿ, ಪ್ರಜ್ವಲ್ ಕರಡಿ ಸೇರಿದಂತೆ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು.